ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಟಿ ಟ್ವೆಂಟಿ ಪಂದ್ಯ ಯಾವಾಗ ನಡೀತಾ ಇದೆ, ಎಲ್ಲಿ ನಡೀತಾ ಇದೆ ಮತ್ತು ಈ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು, ಮತ್ತೆ ಬುಮ್ರಾ ಅವರು ಆಡ್ತಾರ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕಂತ ಎಲ್ಲ ಅಪ್ಡೇಟ್ ಆದ್ರೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ಈಗಾಗಲೇ ನಮ್ಮ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಟಿ ಟ್ವೆಂಟಿ ಸರಣಿಯಲ್ಲಿ ಎರಡು ಪಂದ್ಯ ಆದರೆ ಮುಕ್ತಾಯವಾಗಿವೆ. ಎರಡಕ್ಕೆ ಎರಡು ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆದ್ದು ಎರಡು ಪಾಯಿಂಟ್ ಜೀರೋ ಮುನ್ನಡೆ ಕೂಡ ಸಾಧಿಸಿದೆ ಅಂತಾನೆ ಹೇಳ್ಬೋದು. ಇನ್ನು ಮೊದಲನೇ ಪಂದ್ಯ ಇಪ್ಪತ್ತೊಂದು ಜನವರಿ ಆದ್ರೆ ನಡೆದಿತ್ತು. ಆ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಎರಡ್ ನೂರ ಮೂವತ್ತೆಂಟು ರನ್ ಹೊಡೆದಿತ್ತು. ಆದರೆ ನ್ಯೂಜಿಲೆಂಡ್ ತಂಡ ಬಂದ್ಬಿಟ್ಟು ನೂರ ತೊಂಬತ್ತು ರನ್ ಗಳಿಸುವಷ್ಟರಲ್ಲಿ ಇಪ್ಪತ್ತು ಓವರ್ ಕೂಡ ಕಂಪ್ಲೀಟ್ ಆಗಿತ್ತು. ಆ ಮ್ಯಾಚ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ನಲವತ್ತೆಂಟು ರನ್ಗಳಿಂದ ಆದ್ರೆ ಗೆದ್ದು ಒಂದು ಪಾಯಿಂಟ್ ಜೀರೋ ಆದ್ರೆ ಮುನ್ನಡೆ ಪಡೆದುಕೊಂಡಿತ್ತು. ಇನ್ನು ನಿನ್ನೆ ನಡೆದಂತ ಇಪ್ಪತ್ತ್ ಮೂರನೇ ತಾರೀಕು ಜಾನ್ವರಿ ಇಪ್ಪತ್ತ್ ಮೂರನೇ ತಾರೀಕು ನಡೆದಂತ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಬರೇ ಭರ್ಜರಿ ಪ್ರದರ್ಶನ ಮತ್ತು ಅಮೋಘ ಪ್ರದರ್ಶನ ಕೊಟ್ಟು ಈ ಪಂದ್ಯವನ್ನಾದ್ರೆ ಗೆದ್ದುಕೊಂಡಿದೆ. ಹೌದು ಸ್ನೇಹಿತರೆ, ಏಳು ವಿಕೆಟ್ಗಳಿಂದ ಈ ಪಂದ್ಯವನ್ನಾದ್ರೆ ಗೆದ್ದುಕೊಳ್ಳುತ್ತೆ. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದಂತ ನ್ಯೂಜಿಲೆಂಡ್ ತಂಡ ಬಂದ್ಬಿಟ್ಟು ಎರಡ್ ನೂರ ಎಂಟು ರನ್ ಆದ್ರೆ ಹೊಡಿತಾರೆ. ಇನ್ನು ಈ ಟಾರ್ಗೆಟ್ ಅನ್ನ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲೇ ಈಸಿಯಾಗಿ ಚೇಸ್ ಮಾಡಿ ಬಿಸಾಕಿ ಹೊಸ ವಿಶ್ವ ದಾಖಲೆಯನ್ನಾದ್ರೆ ನಿರ್ಮಿಸುತ್ತೆ ಅಂತಾನೆ ಹೇಳ್ಬೋದು. ಈ ಪಂದ್ಯದಲ್ಲಿ ಪ್ಲೇಯರ್ ಆಫ್ the award ಬಂದ್ಬಿಟ್ಟು ಇಶಾನ್ ಕಿಶನ್ ಅವರಿಗೆ ಆದ್ರೆ ಸಿಗುತ್ತೆ. ಹೌದು ಸ್ನೇಹಿತರೆ, ಈ ಪಂದ್ಯ ಬಂದ್ಬಿಟ್ಟು ಶಹೀದ್ ವೀರ್ ನಾರಾಯಣ್ ಸಿಂಗ್ ಇಂಟರ್ನ್ಯಾಷನಲ್ ಸ್ಟೇಡಿಯಂ ರಾಯ್ಪುರ್ನಲ್ಲಿ ಆದ್ರೆ ನಡೆದಿತ್ತು. ಎಂತ ಪಿಚ್ ಅಂತ ಎಲ್ಲರಿಗೂ ಗೊತ್ತೇ ಇದೆ ಮತ್ತು ಆ ಸ್ಟೇಡಿಯಂ ಬಂದ್ಬಿಟ್ಟು ಬ್ಯಾಟಿಂಗ್ ಪಿಚ್ ಮತ್ತು ಆ ಕಾರಣದಿಂದಾಗಿ ಅಲ್ಲಿ ಬ್ಯಾಟರ್ಸ್ ಗಳಿಗೆ ತುಂಬಾನೇ ಆದ್ರೆ ಹೆಲ್ಪ್ ಇತ್ತು. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಎರಡು ಪಾಯಿಂಟ್ ಜೀರೋ ಮುನ್ನಡೆ ಕೂಡ ಸಾಧಿಸಿದೆ. ಇದೀಗ ಮೂರನೇ ಟಿ ಟ್ವೆಂಟಿ ಪಂದ್ಯ ಎಲ್ಲಿ ನಡೀತಾ ಇದೆ ಮತ್ತು ಎಷ್ಟು ಗಂಟೆಗೆ ಯಾವಾಗ ನಡೀತಾ ಇದೆ, ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು ಅಂತ ನೋಡೋದಾಯ್ತು ಅಂತಂದ್ರೆ, ಮೂರನೇ ಟಿ ಟ್ವೆಂಟಿ ಪಂದ್ಯ ಬಂದ್ಬಿಟ್ಟು ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು ಜಾನ್ವರಿ ಇಪ್ಪತ್ತೈದನೇ ತಾರೀಕು ಏಳು ಗಂಟೆಗೆ ಸಾಯಂಕಾಲ ಏಳು ಗಂಟೆಗಾದ್ರೆ ನಡೀತಾ ಇದೆ. ಈ ಪಂದ್ಯ ಬಂದ್ಬಿಟ್ಟು ಎಲ್ಲಿ ನಡೀತಾ ಇದೆ ಅಂತಂದ್ರೆ ಗುವಾಹಟಿಯಲ್ಲಿ ಆದ್ರೆ ನಡೀತಾ ಇದೆ. ಗುವಾಹಟಿ ಅಂತ ಬಂದಾಗ ಹೈ ಸ್ಕೋರ್ ಗೇಮ್ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಆ ಕಾರಣದಿಂದಾಗಿ ಈ ಮೈದಾನವು ಕೂಡ ಬ್ಯಾಟರ್ಸ್ ಗಳಿಗೆ ಹಬ್ಬ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡದಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು, ಬುಮ್ರಾ ಬರ್ತಾರಾ ಇಲ್ವಾ ಅದನ್ನೆಲ್ಲ ನೋಡೋಣ ಬನ್ನಿ. ಇನ್ನು ಈ ಪಿಚ್ ಕಂಡೀಷನ್ ಎಲ್ಲ ನೋಡೋದಾಯ್ತು ಅಂತಂದ್ರೆ ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಆಡಿದವ್ರಿಗೆ ಹೆಲ್ಪ್ ಇರಲ್ಲ ಮತ್ತು ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಯಾರು ಆಡ್ತಾರೆ ಅವರಿಗೆ ತುಂಬಾನೇ ಹೆಲ್ಪ್ ಇರುತ್ತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಡ್ಯೂ ಬರೋ ಚಾನ್ಸಸ್ ಎಲ್ಲ ಇರುತ್ತೆ ಮತ್ತು ಡ್ಯೂ ಎಲ್ಲ ಬೀಳೋ ಕಾರಣದಿಂದಾಗಿ ಸೆಕೆಂಡ್ ಬ್ಯಾಟಿಂಗ್ ಯಾರು ಆಡ್ತಾರೆ ಅವರಿಗೆ ತುಂಬಾನೇ ಅದರ ಅನುಕೂಲ ಇರುತ್ತೆ. ಈ ಪಂದ್ಯದಲ್ಲೂ ಕೂಡ ಟಾಸ್ ಮ್ಯಾಟರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗ್ಬೋದು ಮತ್ತು ಯಾವೆಲ್ಲ ಆಟಗಾರರು ಬರ್ಬೋದು ಅಂತ ನೋಡೋದಾಯ್ತು ಅಂತಂದ್ರೆ, ಕಳೆದ ಪಂದ್ಯದಲ್ಲಿ ಬಂದ್ಬಿಟ್ಟು ಹರ್ಷಿತ್ ರಾಣಾ ಅವರಾದ್ರೆ ಬೂಮ್ರಾ ಅವರ ಜಾಗದಲ್ಲಿ ಆದ್ರೆ ಸ್ಥಾನ ಆದ್ರೆ ಪಡೆದಿದ್ರು. ಹೌದು ಸ್ನೇಹಿತರೆ, ಹರ್ಷಿತ್ ರಾಣಾ ಅವರು ಒಂದು ಇಂಪ್ಯಾಕ್ಟ್ ಆದ್ರೆ ಮಾಡಿದ್ರು, ಇಲ್ಲ ಅಂತ ಹೇಳಲ್ಲ. ಮತ್ತು ಹರ್ಷಿತ್ ರಾಣಾ ಬಂದ್ಬಿಟ್ಟು ಮೂರು ಓವರ್ಗಳಲ್ಲಿ ಮೂವತ್ತೈದು ರನ್ ಕೊಟ್ಟು ಒಂದು ವಿಕೆಟ್ ಆದ್ರೆ ಪಡಿತಾರೆ. ಒಂದು ಮೇಡಿನ ಓವರ್ ಕೂಡ ಮಾಡ್ತಾರೆ, ಆದ್ರೆ ಹನ್ನೊಂದರ ಎಕನಾಮಿಯಲ್ಲಿ ಆದ್ರೆ ಬೌಲಿಂಗ್ ಮಾಡ್ತಾರೆ. ಆ ಕಾರಣದಿಂದಾಗಿ ಹರ್ಷಿತ್ ರಾಣಾ ಜಾಗದಲ್ಲಿ ಬುಮ್ರಾ ಬರ್ಬೋದಾ ಅಂತ ಅಂದ್ರೆ ಹೌದು ಡೌಟ್ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅರ್ಷದೀಪ್ ಸಿಂಗ್ ಕೂಡ ನಾಲ್ಕು ಓವರ್ ಬೌಲ್ ಮಾಡಿದಂತ ಅರ್ಷದೀಪ್ ಸಿಂಗ್ ಅವರು ಐವತ್ಮೂರು ರನ್ ಆದ್ರೆ ಕೊಡ್ತಾರೆ. ಹದಿಮೂರು ಪಾಯಿಂಟ್ ಇಪ್ಪತ್ತೈದರ ಎಕಾನಮಿಯಲ್ಲಿ ಆದ್ರೆ ಬೌಲಿಂಗ್ ಮಾಡ್ತಾರೆ ಮತ್ತು ಮೋಸ್ಟ್ ಎಕ್ಸ್ಪೆನ್ಸಿವ್ ಬೌಲರ್ ಅಂತಾನೆ ಹೇಳ್ಬೋದು ನಮ್ಮ ಇಂಡಿಯಾದ ಪರವಾಗಿ.
ಆ ಕಾರಣದಿಂದಾಗಿ ಅರ್ಷದೀಪ್ ಸಿಂಗ್ ಕೂಡ ಒಂದು ಮ್ಯಾಚ್ ರೆಸ್ಟ್ ಕೊಟ್ಟರು ಕೊಡ್ಬೋದು. ಆ ಕಾರಣದಿಂದಾಗಿ ಬೂಮ್ರಾ ಇವರ ಜಾಗದಲ್ಲಿ ಬಂದ್ರು ಬರ್ಬೋದು. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ಬ್ಯಾಟಿಂಗ್ ಪಿಚ್ ಇರೋ ಕಾರಣದಿಂದಾಗಿ ಗುವಾಹಟಿ ಅಂತ ಬಂದಾಗ ಬ್ಯಾಟಿಂಗ್ ಸ್ಟೇಡಿಯಂ, ಆ ಕಾರಣದಿಂದಾಗಿ ಬೌಲರ್ಸ್ ಗಳನ್ನ ಸ್ವಲ್ಪ ಜಾಸ್ತಿ ಮಾಡೋಕೆ ಆದರೆ ಪ್ರಯತ್ನ ಮಾಡ್ತಾರೆ ಮತ್ತು ಬೂಮ್ರಾ ಅವರು ಬರುವ ಚಾನ್ಸಸ್ ಆದ್ರೆ ಇದೆ. ಖಂಡಿತವಾಗಿಯೂ ಮೂರನೇ ಟಿ ಟ್ವೆಂಟಿ ಪಂದ್ಯ ಆದ್ರೆ ಬರ್ತಾರೆ. ಬೂಮ್ರಾ ಬಂದ್ರೆ ಮತ್ತು ನಮ್ಮ ಟೀಮ್ ಇಂಡಿಯಾಗೆ ಸ್ವಲ್ಪ ಬೌಲಿಂಗ್ ನಲ್ಲಿ ಬಲ ಬಂದಂತೆ ಆಗುತ್ತೆ. ಮತ್ತು ಈ ಪಂದ್ಯ ಏನಾದರೂ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಏನಾದರೂ ಗೆದ್ರೆ ಸೀರೀಸ್ ಕೂಡ ನಮ್ಮ ಕೈವಶ ಆಗುತ್ತೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಪಕ್ಕ ಆಡಿ ಆಡ್ತಾರೆ ಜಸ್ಪ್ರೀತ್ ಬುಮ್ರಾ. ಇನ್ನು ಶ್ರೇಯಸ್ ಅಯ್ಯರ್ಗೆ ಅವಕಾಶ ಸಿಗ್ಬೋದಾ ಅಂತ ನೋಡೋದಾಯ್ತು ಅಂತಂದ್ರೆ ಶ್ರೇಯಸ್ ಅಯ್ಯರ್ ಅವರ ಜಾಗ ಅಂತ ಅಷ್ಟೊಂದೇನು ಕಾಣ್ತಾ ಇಲ್ಲ ಮತ್ತು ಇವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೂ ಕೂಡ ಜಾಯಿನ್ ಸೆಲೆಕ್ಟ್ ಆಗಿಲ್ಲ. ಆ ಕಾರಣದಿಂದಾಗಿ ಶ್ರೇಯಸ್ ಅಯ್ಯರ್ ಅವರಿಗೆ ಚಾನ್ಸ್ ಸಿಗೋದು ಅನುಮಾನನೇ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಮ್ಮ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಟಿ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕಾಗಿ ಯಾವೆಲ್ಲ ಆಟಗಾರರು ಆಡ್ಬೋದು ಅಂತ ನೋಡೋದಾಯ್ತು ಅಂತಂದ್ರೆ ಯಥಾ ಪ್ರಕಾರ ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಬಂದೇ ಬರ್ತಾರೆ. ಹೌದು, ಸಂಜು ಸ್ಯಾಮ್ಸನ್ ಅವರು ಮೊದಲನೇ ಟಿ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಆರು ರನ್ ಹೊಡೆದ್ರೆ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಕೂಡ ಕಳಪೆ ಬ್ಯಾಟಿಂಗ್ ಆದರೆ ತೋರಿಸಿದ್ದಾರೆ. ಆ ಕಾರಣದಿಂದಾಗಿ ಅವರನ್ನ ಕುಂದಿರ್ಸೋಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ವಿಶ್ವಕಪ್ಗೂ ಕೂಡ ಆಯ್ಕೆ ಆಗಿದ್ದಾರೆ. ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಇವರನ್ನ ಬ್ಯಾಕ್ ಮಾಡಿಕೊಳುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಇವ್ರ ಜೊತೆಗೆ ಅಭಿಷೇಕ್ ಶರ್ಮಾ ಯಥಾ ಪ್ರಕಾರ ಬಂದೇ ಬರ್ತಾರೆ. ಹೌದು, ಕಳೆದ ಮ್ಯಾಚ್ ಅಲ್ಲಿ ಡಕೌಟ್ ಕೂಡ ಆಗಿದ್ದಾರೆ. ಆದ್ರೂ ಕೂಡ ಅಭಿಷೇಕ್ ಶರ್ಮಾ ಅವ್ರನ್ನ ಖಂಡಿತವಾಗಿ ಬ್ಯಾಕ್ ಮಾಡೇ ಮಾಡ್ತಾರೆ. ಇನ್ನು ನಂಬರ್ ತ್ರೀ ಅಲ್ಲಿ ಬಂದ್ಬಿಟ್ಟು ಇಶಾನ್ ಕಿಶನ್. ಇಶಾನ್ ಕಿಶನ್ ಎಂತ ಇನ್ನಿಂಗ್ಸ್ ಆಡಿದ್ರಂತ ಎಲ್ಲರಿಗೂ ಗೊತ್ತಾಗಿದೆ. ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಸ್ವಲ್ಪ ಕಳಪೆ ತರ ಆದ್ರೆ ಬ್ಯಾಟಿಂಗ್ ಮಾಡಿದ್ರು. ಆದ್ರೆ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ವಿಧ್ವಂಸನ ಆದ್ರೆ ಸೃಷ್ಟಿ ಮಾಡಿದ್ರು. ಹೌದು ಸ್ನೇಹಿತರೆ, ಎರಡು ಓವರ್ಗಳಲ್ಲಿ ಎರಡು ವಿಕೆಟ್ ಬಿದ್ದಾಗ ಅವಾಗ ಇಶಾನ್ ಕಿಶನ್ ಅವರು ಎಂತ ಅಗ್ರೆಷನ್ ಬ್ಯಾಟಿಂಗ್ ತೋರಿಸಿದ್ರು ಮತ್ತು ಯಾವ ತರ ಎಲ್ಲ ಆಡ್ಬೋದು ಮತ್ತು ವಿಕೆಟ್ ಹೋಗಿದ್ರು ಕೂಡ ಈ ತರ ಬ್ಯಾಟಿಂಗ್ ಆಡ್ಬೋದು ಅಂತ ತೋರಿಸ್ಕೊಟ್ರ ಅಂತಾನೆ ಹೇಳ್ಬೋದು ಇಶಾನ್ ಕಿಶನ್ ಅವರು. ಆ ಪಂದ್ಯದಲ್ಲಿ ಬಂದ್ಬಿಟ್ಟು ಎಪ್ಪತ್ತಾರು ರನ್ ಆದ್ರೆ ಹೊಡಿತಾರೆ ಮೂವತ್ತೆರಡು ಬಾಲ್ಗಳಲ್ಲಿ, ಹನ್ನೊಂದು ಫೋರ್, ನಾಲ್ಕು ಸಿಕ್ಸ್ ಮತ್ತು ಎರಡ್ನೂರ ಮೂವತ್ತೇಳರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಇವರಂತೂ ಫಿಕ್ಸ್ ಅಂತಾನೆ ಹೇಳ್ಬೋದು ನಂಬರ್ ತ್ರೀ ಅಲ್ಲಿ. ಯಾಕಂತಂದ್ರೆ ಈ ತಿಲಕ್ ವರ್ಮಾ ಕೂಡ ಇಂಜುರಿ ಆಗಿಯಿಂದ ಹೊರಗಾದ್ರೆ ಇದ್ದಾರೆ. ತಿಲಕ್ ವರ್ಮಾ ಏನಾದ್ರೂ ವಿಶ್ವಕಪ್ಗೆ ಆಡದೆ ಹೋದ್ರೆ ಪಕ್ಕ ಇವರೇ ಕೂಡ ನಂಬರ್ ತ್ರೀ ಅಲ್ಲಿ ಆಡೋದು ಪಕ್ಕ. ಇನ್ನು ನಂಬರ್ ಫೋರ್ ಜಾಗದಲ್ಲಿ ಬಂತು ಅಂತಂದ್ರೆ ನಂಬರ್ ಫೋರ್ ಅಲ್ಲಿ ಎಲ್ಲರಿಗೂ ಗೊತ್ತೇ ಇದೆ, ಇದಂತೂ ಕಾಯಂ ಜಾಗನೇ ಮತ್ತು ಅವರಿಗೆ ಅವರಿಗೆ ಅಂತ ಹೇಳಿ ಮಾಡಿಸಿದಂತ ಜಾಗ ಅಂತಾನೆ ಹೇಳ್ಬೋದು ಸೂರ್ಯಕುಮಾರ್ ಯಾದವ್ ಅವರಿಗೆ. ನಮ್ಮ ಟಿ ಟ್ವೆಂಟಿ ನಾಯಕ ಮತ್ತು ಸಕ್ಸಸ್ಫುಲ್ ನಾಯಕ ಆಗಿರುವಂತಹ ಸೂರ್ಯಕುಮಾರ್ ಯಾದವ್ ಜಾಗ ಅಂತ ಯಾವುದಂತ ಕೇಳಿದ್ರೆ ನಾಲ್ಕನೇ ಜಾಗ ಅಂತಾನೆ ಹೇಳ್ಬೋದು. ನಂಬರ್ ಫೋರ್ ಸ್ಲಾಟ್ ಅಲ್ಲಿ ಬಂದ್ಬಿಟ್ಟು ನಾಯಕ ಸೂರ್ಯಕುಮಾರ್ ಯಾದವ್ ಯಥಾ ಪ್ರಕಾರ ಬಂದೇ ಬರ್ತಾರೆ. ಹೌದು, ಫಸ್ಟ್ ಮ್ಯಾಚ್ ಅಲ್ಲೂ ಕೂಡ ಒಂದ್ ಒಳ್ಳೆ ಇನ್ನಿಂಗ್ಸ್ ಆಡ್ಬೋದಾಗಿತ್ತು, ಆದ್ರೂ ಕೂಡ ಬ್ಯಾಡ್ ಶಾಟ್ ಆಡೋಕೆ ಔಟ್ ಆದ್ರು. ಆದ್ರೆ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಬೇರೆ ಆಟನೇ ಆಡಿದ್ರು ಮತ್ತು ಕ್ಯಾಪ್ಟನ್ ಯಾಕೆ ಆಗಿದ್ದೀನಿ ಅಂತ ಪ್ರೂವ್ ಮಾಡಿದ್ರು. ಎಂಬತ್ತೆರಡು ರನ್ ಆದ್ರೆ ಹೊಡಿತಾರೆ ಮೂವತ್ತೇಳು ಬಾಲ್ಗಳಲ್ಲಿ, ಒಂಬತ್ತು ಫೋರ್ ನಾಲ್ಕು ಸಿಕ್ಸರ್ಗಳ ಮೂಲಕ ಇಪ್ಪ ಎರಡ್ನೂರ ಇಪ್ಪತ್ತೊಂದು ಪಾಯಿಂಟ್ ಅರವತ್ತೆರಡರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಇನ್ನು ನಂಬರ್ ಫೈವ್ ಅಲ್ಲಿ ಬಂದ್ಬಿಟ್ಟು ಶಿವಮ್ ದುಬೆ ಆದ್ರೆ ಆಡ್ತಾರೆ. ಶಿವಮ್ ದುಬೆ ಬೌಲಿಂಗ್ ಅಲ್ಲೂ ಕೂಡ ಒಂದೊಳ್ಳೆ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಮತ್ತು ಬ್ಯಾಟಿಂಗ್ ಅಲ್ಲೂ ಕೂಡ ತಮ್ಮ ಸಾಮರ್ಥ್ಯ ಏನೆಂಬುದು ತೋರಿಸ್ತಾರೆ. ಆ ಕಾರಣದಿಂದಾಗಿ ನಂಬರ್ ಫೈವ್ ಅಲ್ಲಿ ಬಂದ್ಬಿಟ್ಟು ಶಿವಮ್ ದುಬೆ ಆಡೇ ಆಡ್ತಾರೆ. ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಹದಿನೆಂಟು ಬಾಲ್ಗಳಲ್ಲಿ ಮೂವತ್ತಾರು ರನ್ ಆದ್ರೆ ಹೊಡಿತಾರೆ. ಅದು ಬಿಗ್ ಬಿಗ್ ಸಿಕ್ಸ್ ಆದ್ರೆ ಹೊಡಿತಾರೆ. ಮೂರು ಸಿಕ್ಸ್ ಮತ್ತು ಒಂದು ಫೋರ್ಗಳಿಂದ ಎರಡು ನೂರರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ ಶಿವಮ್ ದುಬೆ. ಶಿವಮ್ ದುಬೆ ಟಿ ಟ್ವೆಂಟಿ ಅಂತ ಬಂದಾಗ ಶಿವಮ್ ದುಬೆನ ಕೈ ಬಿಡೋಕೆ ಚಾನ್ಸೇ ಇಲ್ಲ. ಯಾಕಂತಂದ್ರೆ ಮಿಡ್ಲ್ ಓವರ್ಗಳಲ್ಲಿ ಬಂದ್ಬಿಟ್ಟು ಸ್ಪಿನ್ನರ್ಸ್ ಗಳಾದ್ರೆ ಇರ್ತಾರೆ.
ಆ ಕಾರಣದಿಂದಾಗಿ ಅದೇ ಟೈಮಲ್ಲಿ ಶಿವಮ್ ದುಬೆ ಕೂಡ ಬಂದಿರ್ತಾರೆ. ಆ ಕಾರಣದಿಂದಾಗಿ ಶಿವಮ್ ದುಬೆನ ಬಿಡೋ ಚಾನ್ಸಸ್ಸೇ ಇಲ್ಲ. ಇನ್ನು ನಂಬರ್ ಸಿಕ್ಸ್ ಅಲ್ಲಿ ಬಂದ್ಬಿಟ್ಟು ಹಾರ್ದಿಕ್ ಪಾಂಡ್ಯ. ಇವ್ರು ಇಲ್ಲದೆ ಟೀಮ್ನ ನಡೆಸೋಕೆ ಆಗೋಲ್ಲ. ಯಾಕಂತಂದ್ರೆ ಇಂಜುರಿ ಆದ್ರೆ ಮಾತ್ರ ಹಾರ್ದಿಕ್ ಪಾಂಡ್ಯನ ಮಿಸ್ ಮಾಡ್ಕೊಳ್ತೀವಿ. ಆದ್ರೆ ಇನ್ನು ಹಾರ್ದಿಕ್ ಪಾಂಡ್ಯ ಫಿಟ್ ಇದ್ದಾರೆ ಅಂತಂದ್ರೆ ಪ್ರತಿ ಪಂದ್ಯಕ್ಕೂ ಕೂಡ ಅವರು ಅವೈಲೇಬಲ್ ಇದ್ದಾರೆ ಅಂತಾನೆ ಅರ್ಥ. ಹೌದು ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯ ಎಂತ ಬ್ಯಾಟ್ಸ್ಮನ್, ಎಂತ ಬೌಲರ್ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಹೌದು, ಕಳೆದ ಪಂದ್ಯದಲ್ಲೂ ಕೂಡ ಅವರಿಗೆ ಬ್ಯಾಟಿಂಗೇ ಸಿಕ್ಕಿಲ್ಲ. ಆ ಕಾರಣದಿಂದಾಗಿ ಈ ಪ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಪಕ್ಕ ಆಡ್ತಾರೆ ಅಂತ ಅನ್ಕೊಂತೀನಿ. ಇನ್ನು ಹಾರ್ದಿಕ್ ಪಾಂಡ್ಯ ಬಂದ್ಬಿಟ್ಟು ಮೂರು ಓವರ್ ಬೌಲ್ ಮಾಡಿ ಇಪ್ಪತ್ತೈದು ರನ್ ಕೊಟ್ಟು ಒಂದು ವಿಕೆಟ್ ತೆಗೆದು ಎರಡು ಎಂಟು ಪಾಯಿಂಟ್ ಮೂವತ್ತ್ ಮೂರರ ಎಕಾನಮಿಯಲ್ಲಿ ಆದರೆ ಬೌಲಿಂಗ್ ಮಾಡ್ತಾರೆ ಹಾರ್ದಿಕ್ ಪಾಂಡ್ಯ. ಆ ಕಾರಣದಿಂದಾಗಿ ಹಾರ್ದಿಕ್ ಪಾಂಡ್ಯ ನಮ್ಮ ಟೀಮ್ ಇಂಡಿಯಾಗೆ ಸ್ಟ್ರೆಂತ್ ಅನ್ನು ಇರ್ತಾರೆ ಮತ್ತು ಹಾರ್ದಿಕ್ ಪಾಂಡ್ಯ ಇದ್ರು ಅಂತಂದ್ರೆ ಬೇರೆ ಲೆವೆಲಲ್ಲೇ ಇರುತ್ತೆ ಅಂತ ಹೇಳ್ಬೋದು ನಮ್ಮ ಟೀಮ್. ಆ ಕಾರಣದಿಂದಾಗಿ ಹಾರ್ದಿಕ್ ಪಾಂಡ್ಯ ನಂಬರ್ ಸಿ ನಂಬರ್ ಸಿಕ್ಸ್ ಅಲ್ಲಿ ಇದ್ದೇ ಇರ್ತಾರೆ. ಇನ್ನು ನಂಬರ್ ಸೆವೆನ್ ಅಲ್ಲಿ ಬಂದ್ಬಿಟ್ಟು ರಿಂಕು ಸಿಂಗ್. ರಿಂಕು ಸಿಂಗ್ ಬಂದ್ಬಿಟ್ಟು ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಇಪ್ಪತ್ತು ಬಾಲ್ಗಳಲ್ಲಿ ನಲವತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ಇನ್ನು ನಂಬರ್ ಸೆವೆನ್ ಜಾಗದಲ್ಲಿ ರಿಂಕು ಸಿಂಗ್ ಬೇಕೇ ಬೇಕು. ಯಾಕಂತಂದ್ರೆ ರಿಂಕು ಸಿಂಗ್ ಬಂದ್ಬಿಟ್ಟು ಫಿನಿಶಿಂಗ್ ಪಾತ್ರ ಆದ್ರೆ ನಮ್ಮ ಟೀಮ್ ಇಂಡಿಯಾಗೆ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ರಿಂಕು ಸಿಂಗ್ ಟಿ ಟ್ವೆಂಟಿ ವಿಶ್ವಕಪ್ಗೂ ಕೂಡ ಆಡ್ತಾರೆ ಮತ್ತು ರಿಂಕು ಸಿಂಗ್ ಎಬಿಲಿಟಿ ಏನಂತ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಆದ್ರೆ ತೋರಿಸಿದ್ದಾರೆ. ಆ ಕಾರಣದಿಂದಾಗಿ ರಿಂಕು ಸಿಂಗ್ ನಂಬರ್ ಸೆವೆನ್ ಅಲ್ಲಿ ಬಂದ್ಬಿಟ್ಟು ಆಡೇ ಆಡ್ತಾರೆ. ನಂಬರ್ ಏಟ್ ಅಲ್ಲಿ ಬಂದ್ಬಿಟ್ಟು ಅರ್ಷದೀಪ್ ಸಿಂಗ್ ಬರ್ತಾರ ಅಥವಾ ಬೂಮ್ರಾ ಬರ್ತಾರ, ಇನ್ನೂ ಡೌಟ್ ಇದೆ ಮತ್ತು ಕುತೂಹಲ ಆದ್ರೆ ಇದೆ. ಯಾಕಂತಂದ್ರೆ ಅರ್ಷದೀಪ್ ಸಿಂಗ್ ಬಂದ್ಬಿಟ್ಟು ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಮೋಸ್ಟ್ ಎಕ್ಸ್ಪೆನ್ಸಿವ್ ಬೌಲರ್ ಆದ್ರ ಅಂತ ಹೇಳ್ಬೋದು ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ಆ ಕಾರಣದಿಂದಾಗಿ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಇವರ ಬದಲು ಬೂಮ್ರಾ ಬರೋ ಚಾನ್ಸಸ್ ಆದ್ರೆ ಇದೆ. ಬೂಮ್ರಾ ಅಂತೂ ಖಂಡಿತವಾಗಿ ಆಡಿ ಆಡ್ತಾರೆ ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕೆ. ಇನ್ನು ನಂಬರ್ ಏಟ್ ಅಲ್ಲಿ ಬಂದ್ಬಿಟ್ಟು ಹರ್ಷಿತ್ ರಾಣಾ ಆಡ್ತಾರೆ. ನಂಬರ್ ಏಟ್ ಯಾಕಂತಂದ್ರೆ ಹರ್ಷಿತ್ ರಾಣಾ ಸ್ವಲ್ಪ ಬ್ಯಾಟಿಂಗ್ ಎಬಿಲಿಟಿನೂ ಕೂಡ ಇದೆ. ಆ ಕಾರಣದಿಂದಾಗಿ ಇನ್ನು ಹರ್ಷಿತ್ ರಾಣಾ ಆಡೇ ಆಡ್ತಾರೆ ಅಂತ ಹೇಳ್ಬೋದು ನಂಬರ್ ನೈನ್ ಜಾಗದಲ್ಲಿ. ಇನ್ನು ನಂಬರ್ ಏಟ್ ಅಲ್ಲಿ ಬಂದ್ಬಿಟ್ಟು ಅರ್ಷದೀಪ್ ಸಿಂಗ್ ಬದಲಿಗೆ ಬೂಮ್ರಾ ಬಂದ್ರೆ ನಂಬರ್ ನೈನ್ ಅಲ್ಲಿ ಬಂದ್ಬಿಟ್ಟು ಹರ್ಷಿತ್ ರಾಣಾ ಆದ್ರೆ ಆಡ್ತಾರೆ. ಇವರಿಗೆ ಬ್ಯಾಟಿಂಗ್ ಎಬಿಲಿಟಿನೂ ಕೂಡ ಇದೆ. ಓ ಡಿ I ಪಂದ್ಯದಲ್ಲಿ ಯಾವ ತರ ಎಲ್ಲ ಬ್ಯಾಟಿಂಗ್ ಮಾಡಿದ್ರು ವಿರಾಟ್ ಕೊಹ್ಲಿ ಜೊತೆ ಅಂತ ಎಲ್ಲರೂ ನೋಡಿದ್ದಾರೆ ಹರ್ಷಿತ್ ರಾಣಾ ಬ್ಯಾಟಿಂಗ್ದು. ಆ ಕಾರಣದಿಂದಾಗಿ ವಿಶ್ವಕಪ್ ಕೂಡ ಹತ್ರ ಬರ್ತಿರೋ ಕಾರಣದಿಂದಾಗಿ ಹೌದು, ಹರ್ಷಿತ್ ರಾಣಾ ಇವತ್ತು ಟಿ ಟ್ವೆಂಟಿ ವಿಶ್ವಕಪ್ ತಂಡದಲ್ಲೂ ಕೂಡ ಇಲ್ಲ. ಆ ಕಾರಣದಿಂದಾಗಿ ಹರ್ಷಿತ್ ರಾಣಾನ ಅಷ್ಟು ಈಸಿಯಾಗಿ ಈ ಪಂದ್ಯದಿಂದ ಕೈ ಬಿಡೋಕೆ ಚಾನ್ಸ್ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ನಂಬರ್ ಟೆನ್ ಅಲ್ಲಿ ಬಂದ್ಬಿಟ್ಟು ಕುಲ್ದೀಪ್ ಯಾದವ್. ಕುಲ್ದೀಪ್ ಯಾದವ್ನ ಬಿಡ್ತಾರ ಅಥವಾ ಆಡಿಸ್ತಾರ ಅಂತ ಅದೇ ಒಂದು ಕುತೂಹಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎಲ್ಲ ಪ್ರತಿ ಪಂದ್ಯದಲ್ಲೂ ಕೂಡ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದ್ರೆ ಆಗ್ತಾ ಇದ್ದಾರೆ. ಹೌದು, ವಿಕೆಟ್ಸ್ ಎಲ್ಲ ತೆಗಿತಾ ಇದ್ದಾರೆ, ಆದ್ರೂ ಕೂಡ ಎಕ್ಸ್ಪೆನ್ಸಿವ್ ಆದ್ರೆ ಆಗ್ತಾ ಇದ್ದಾರೆ. ಇನ್ನು ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ವರುಣ್ ಚಕ್ರವರ್ತಿ ಆಡೇ ಆಡ್ತಾರೆ. ವರುಣ್ ಚಕ್ರವರ್ತಿ ಅಂತ ಬೌಲರ್ ಮತ್ತು T twenty number one bowler ಅಂತ ಗೊತ್ತೇ ಇದೆ. ಆ ಕಾರಣದಿಂದಾಗಿ ವರುಣ್ ಚಕ್ರವರ್ತಿ ನಮ್ಮ ಟೀಮ್ ಇಂಡಿಯಾ ಬಿಟ್ಕೊಡೋ ಮಾತೇ ಇಲ್ಲ. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ವರುಣ್ ಚಕ್ರವರ್ತಿ ಬಂದ್ಬಿಟ್ಟು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಆಡೇ ಆಡ್ತಾರೆ. ಇನ್ನು ಮೂರನೇ ಟಿ ಟ್ವೆಂಟಿ ಪಂದ್ಯಕ್ಕಾಗಿ ಈ ತರ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಆದ್ರೆ ಇರುತ್ತೆ. ಒಂದು ಬಾರಿ ನೋಡೋದಾಯ್ತು ಅಂತಂದ್ರೆ ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಏನು ಚೇಂಜಸ್ ಆಗೋದಿಲ್ಲ. ಚೇಂಜಸ್ ಆದ್ರೆ ಹರ್ಷದೀಪ್ ಜಾಗದಲ್ಲಿ ಬೂಮ್ರಾ ಬರ್ತಾರೆ ಅಥವಾ ಹರ್ಷಿತ್ ರಾಣಾ ಜಾಗದಲ್ಲಿ ಬೂಮ್ರಾ ಆಡೋ ಚಾನ್ಸಸ್ ಆದ್ರೆ ಇದೆ. ಇನ್ನು ನಮ್ಮ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯದ ಹೈಲೈಟ್ಸ್ ಸ್ವಲ್ಪ ನೋಡೋಣ ಬನ್ನಿ.
ಇನ್ನು ಭಾರತ ತಂಡ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿದೆ ಅಂತಾನೆ ಹೇಳ್ಬೋದು. ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯ ಎರಡನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ ತಂಡ ನೀಡಿದ್ದ ಎರಡುನೂರ ಒಂಬತ್ತು ರನ್ಗಳ ಬೃಹತ್ ದೊಡ್ಡ ಗುರಿಯನ್ನು ಭಾರತ ತಂಡ ಲೀಲಾಜಾಲವಾಗಿ ಚೇಸ್ ಮಾಡಿ ಗೆಲುವಾದರೆ ಪಡೆಯಿತು. ಕಮ್ಬ್ಯಾಕ್ ಹೀರೋ ಇಶಾನ್ ಕಿಶನ್ ಎಪ್ಪತ್ತಾರು ರನ್ ಸಿಡಿಸಿದರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಬಹಳ ದಿನಗಳ ನಂತರ ಚುಟುಕು ಕ್ರಿಕೆಟ್ನಲ್ಲಿ ವಿಶ್ವ ಧ್ವಂಸಕಾರಿ ಬ್ಯಾಟಿಂಗ್ ಮಾಡಿದ್ರ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಬರೋಬ್ಬರಿ ಇಪ್ಪತ್ಮೂರು ಇನ್ನಿಂಗ್ಸ್ಗಳ ಬಳಿಕ ಸೂರ್ಯಕುಮಾರ್ ಯಾದವ್ ಅವರು ಅರ್ಧ ಶತಕ ಸಿಡಿಸಿ ಫಾರ್ಮ್ಗೆ ಆದರೆ ಮರಳಿದ್ದಲ್ಲದೆ ಭಾರತ ತಂಡಕ್ಕೆ ಸುಲಭ ಗೆಲುವು ಕೂಡ ತಂದುಕೊಟ್ಟರು. ಇವರಿಬ್ಬರ ಅಬ್ಬರದಿಂದ ಭಾರತ ತಂಡ ಎರಡ್ನೂರ ಒಂಬತ್ತು ರನ್ಗಳ ಬೃಹತ್ ಗುರಿಯನ್ನು ಇನ್ನು ಇಪ್ಪತ್ತೆಂಟು ಬಾಲ್ಗಳು ಇರುವಂತೆಯೇ ಗೆಲುವಾದರೆ ಸಾಧಿಸಿತು ನಮ್ಮ ಭಾರತ ತಂಡ. ಇನ್ನು ಭಾರತ ತಂಡಕ್ಕೆ ಆರಂಭಿಕರ ವೈಫಲ್ಯ. ಹೌದು ಸ್ನೇಹಿತರೆ, ಎರಡ್ನೂರ ಒಂಬತ್ತು ರನ್ಗಳ ಸವಾಲಿನ ಗುರಿ ಬೆನ್ನತ್ತಿದ ಟೀಂ ಇಂಡಿಯಾಗೆ ಮೊದಲನೇ ಏಳು ಎಸೆತದಲ್ಲಿ ಭಾರಿ ಆಘಾತ ಎದುರಾಯಿತಂತಾನೆ ಹೇಳ್ಬೋದು. ಇನ್ನು ಮೊದಲ ಓವರ್ನಲ್ಲಿ ಐದು ಬಾಲ್ಗಳಲ್ಲಿ ಆರು ರನ್ ಗಳಿಸಿದ್ದ ಸಂಜು ಸ್ಯಾಮ್ಸನ್ ಅವರು ಮ್ಯಾಟ್ ಹೆನ್ರಿ ಬೌಲಿಂಗ್ನಲ್ಲಿ ರಚಿನ್ ರವೀಂದ್ರಗೆ ಕ್ಯಾಚ್ ನೀಡಿ ಔಟ್ ಆದರು. ಇನ್ನು ತಾವೆದುರಿಸಿದ ಎರಡನೇ ಎಸೆತದಲ್ಲಿ ಸಂಜು ಸ್ಯಾಮ್ಸನ್ ಜೀವದಾನ ಆದರೂ ಪಡೆದಿದ್ರು, ಆದರೆ ಅದನ್ನ ಬಳಸಿಕೊಳ್ಳಲು ವಿಫಲಾದ್ರ ಹೇಳ್ಬೋದು. ಇನ್ನು ಎರಡನೇ ಓವರ್ನ ಮೊದಲನೇ ಎಸೆತದಲ್ಲಿ ವಿಶ್ವದ number one T twenty batter ಆಗಿರುವಂತಹ ಅಭಿಷೇಕ್ ಶರ್ಮಾ ಜಾಕಬ್ ಡಪ್ಪಿ ಬೌಲಿಂಗ್ ನಲ್ಲಿ ಗೋಲ್ಡನ್ ಡಕ್ ಆದ್ರ ಅಂತಾನೆ ಹೇಳ್ಬೋದು. ಇನ್ನು ವಿಧ್ವಂಸ ಸೃಷ್ಟಿಸಿದ ಸೂರ್ಯಕುಮಾರ್ ಯಾದವ್ ಮತ್ತು ಇಶಾನ್ ಕಿಶನ್. ಹೌದು ಸ್ನೇಹಿತರೆ, ಆರು ರನ್ಗಳಿಗೆ ಎರಡು ವಿಕೆಟ್ ಕಳೆದುಕೊಂಡಿದ್ದ ಭಾರತ ತಂಡ ಸೋಲಿನ ಸುಳಿಗಾದ್ರೆ ಸಿಕ್ಕಿತ್ತು. ಆದರೆ ಇಶಾನ್ ಕಿಶನ್ ಹಾಗೂ ನಾಯಕ ಸೂರ್ಯಕುಮಾರ್ ಯಾದವ್ ಇವರಿಬ್ಬರ ಎಲ್ಲರ ಲೆಕ್ಕಾಚಾರವನ್ನೇ ಕ್ಷಣದಲ್ಲೇ ಉಲ್ಟಾ ಪಲ್ಟಾದ್ರೆ ಮಾಡಿದ್ರ ಅಂತಾನೆ ಹೇಳ್ಬೋದು. ಇನ್ನು ಈ ಇಬ್ಬರು ಬ್ಯಾಟರ್ಗಳು ಕಿವೀಸ್ ಬೌಲರ್ಗಳನ್ನ ಮನ ಬಂದಂತೆ ಆದ್ರೆ ದಂಡಿಸಿದರು. ಕೇವಲ ನಲವತ್ತೊಂಬತ್ತು ಬಾಲ್ಗಳಲ್ಲಿ ಈ ಜೋಡಿ ನೂರ ಇಪ್ಪತ್ತೆರಡು ರನ್ ಸಿಡಿಸಿ ಕಿವೀಸ್ ಬೌಲರ್ಗಳನ್ನ ಧೂಳಿಪಟ ಆದ್ರೆ ಮಾಡಿದರು. ಇನ್ನು ಈ ಇಬ್ಬರು ಆಟಗಾರರು ಬೌಂಡರಿ ಸಿಕ್ಸರ್ಗಳ ಸುರಿಮಳೆ ಆದರೆ ಸಿಡಿಸಿದರು. ಹೌದು ಸ್ನೇಹಿತರೆ, ಇಶಾನ್ ಕಿಶನ್ ಮೂವತ್ನಾಲ್ಕು ಬಾಲ್ಗಳಲ್ಲಿ ಹನ್ನೊಂದು ಫೋರ್ ನಾಲ್ಕು ಸಿಕ್ಸರ್ಗಳ ಸಹಿತ ಎಪ್ಪತ್ತಾರು ರನ್ ಸಿಡಿಸಿ ಔಟ್ ಆದರು. ಇನ್ನು ಅಬ್ಬರಿಸಿದ ಸೂರ್ಯಕುಮಾರ್ ಯಾದವ್ ಮತ್ತು ಶಿವಮ್ ದುಬೆ. ಹೌದು ಸ್ನೇಹಿತರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಮೂವತ್ತೇಳು ಬಾಲ್ಗಳಲ್ಲಿ ಒಂಬತ್ತು ಫೋರ್ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಿತ ಅಜೇಯ ಎಂಬತ್ತೆರಡು ರನ್ ಗಳಿಸಿದರೆ, ಕೊನೆಯಲ್ಲಿ ಅಬ್ಬರಿಸಿದಂತ ಶಿವಮ್ ದುಬೆ ಕೇವಲ ಹದಿನೆಂಟು ಬಾಲ್ಗಳಲ್ಲಿ ಒಂದು ಫೋರ್ ಮತ್ತು ಮೂರು ಸಿಕ್ಸರ್ಗಳ ಸಹಿತ ಅಜೇಯ ಮೂವತ್ತಾರು ರನ್ ಗಳಿಸಿ ತಂಡವನ್ನು ಗೆಲುವಿನ ದಡಿಯಾದರೆ ಸಿಡಿಸಿದರು. ಇನ್ನು ಭಾರತ ತಂಡ ಕೇವಲ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಎರಡ್ನೂರ ಒಂಬತ್ತು ರನ್ಗಳ ಗುರಿಯನ್ನ ಚೇಸ್ ಮಾಡಿತ್ತು. ಇದು ಭಾರತ ತಂಡದ ಜಂಟಿ ಗರಿಷ್ಠ ರನ್ ಚೇಸ್ ಆಗಿದೆ. ಇನ್ನು ಈ ಹಿಂದೆ ಇಷ್ಟೇ ಗುರಿಯನ್ನ ಎರಡು ಬಾರಿ ಚೇಸ್ ಮಾಡಿ ಗೆಲುವು ಕೂಡ ಪಡೆದಿತ್ತು. ಇನ್ನು ಕಿವೀಸ್ ಧೂಳಿಪಟ ಮತ್ತು ಪಡೆ ಧೂಳಿಪಟ ಅಂತಾನೆ ಹೇಳ್ಬೋದು. ನ್ಯೂಜಿಲೆಂಡ್ ತಂಡದ ಬೌಲರ್ಸ್ಗಳು ಎಲ್ಲರೂ ಹತ್ತರ ಎಕಾನಮಿಯಲ್ಲಿ ರನ್ ಬಿಟ್ಟು ಕೊಟ್ಟಿದ್ದಾರೆ ಮತ್ತು ದುಬಾರಿ ಕೂಡ ಆಗಿದ್ದಾರೆ. ಜಾಕಬ್ ಡಪ್ಪಿ ಮೂವತ್ತೆಂಟು ರನ್ ಕೊಟ್ಟು ಒಂದು ವಿಕೆಟ್ ಪಡೆದರೆ, ಮ್ಯಾಟ್ ಹೆನ್ರಿ ಮೂರು ಓವರ್ಗಳಲ್ಲಿ ನಲವತ್ತೊಂದು ರನ್ ಆದರೆ ಬಿಟ್ಟು ಕೊಟ್ಟರು, ಹಾಗೆ ಒಂದು ವಿಕೆಟ್ ಕೂಡ ಪಡೆದರು. ಇನ್ನು ಈಶ್ ಸೋಧಿ ಮೂರು ಓವರ್ಗಳಲ್ಲಿ ಮೂವತ್ನಾಲ್ಕು ರನ್ ನೀಡಿ ಒಂದು ವಿಕೆಟ್ ಪಡೆದರೆ, ಜಾಕರಿ ಪೌಲ್ಸ್ಗೆ ಕೇವಲ ಮೂರು ಓವರ್ಗಳಲ್ಲಿ ಅರವತ್ತೇಳು ರನ್ ನೀಡಿ ದುಬಾರಿ ಕೂಡ ಆದರು.
ಇನ್ನು ಕಿವೀಸ್ ಬ್ಯಾಟಿಂಗ್ ವಿಚಾರಕ್ಕೆ ಬರೋದಾಯ್ತು ಅಂತಂದ್ರೆ, ಇದಕ್ಕೂ ಮುನ್ನ ಬ್ಯಾಟಿಂಗ್ ಮಾಡಿದಂತ ನ್ಯೂಜಿಲೆಂಡ್ ತಂಡ ಉತ್ತಮವಾಗಿ ಬ್ಯಾಟಿಂಗ್ ಮಾಡಿತ್ತು. ನಾಯಕ ಮಿಚೆಲ್ ಸ್ಯಾಂಟ್ನರ್ ಇಪ್ಪತ್ತೇಳು ಬಾಲ್ಗಳಲ್ಲಿ ಅಜೇಯ ನಲವತ್ತೇಳು ರನ್ ಮತ್ತು ರಚಿನ್ ರವೀಂದ್ರ ಇಪ್ಪತ್ತಾರು ಬಾಲ್ಗಳಲ್ಲಿ ನಲವತ್ನಾಲ್ಕು ರನ್ ಮತ್ತು ಟಿಮ್ ಸೀಫರ್ಟ್ ಹದಿಮೂರು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ ಮತ್ತು ಗ್ಲೆನ್ ಫಿಲಿಪ್ಸ್ ಹದಿಮೂರು ಬಾಲ್ಗಳಲ್ಲಿ ಹತ್ತೊಂಬತ್ತು ರನ್ ಮತ್ತು ಡ್ಯಾರೆಲ್ ಮಿಚೆಲ್ ಹನ್ನೊಂದು ಬಾಲ್ಗಳಲ್ಲಿ ಹದಿನೆಂಟು ರನ್. ಹಾಗೆ ಡೆವೆನ್ ಕಾನ್ವೆ ಒಂಬತ್ತು ಬಾಲ್ಗಳಲ್ಲಿ ಹತ್ತೊಂಬತ್ತು ರನ್ ಮತ್ತು ಪೌಲ್ಸ್ ಎಂಟು ಬಾಲ್ಗಳಲ್ಲಿ ಅಜೇಯ ಹದಿನೈದು ರನ್ ಗಳಿಸಿ ತಂಡದ ಮೊತ್ತ ಎರಡು ನೂರರ ಗಡಿ ದಾಟಿದರೆ ನೆರವಾದ್ರ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮ- ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟು ಹದಿನೈದು ಪಾಯಿಂಟ್ ಎರಡು ಎರಡು ಓವರ್ಗಳಲ್ಲೇ ಈ ಚೇಸನ್ನು ಆದರೆ ಈಸಿಯಾಗಿ ಚೇಸ್ ಆದರೆ ಮಾಡಿ ಬಿಸಾಕಿದೆ. ಹೌದು ಸ್ನೇಹಿತರೆ, ಇನ್ನು ಈ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಬಂದ್ಬಿಟ್ಟು ಇಶಾನ್ ಕಿಶನ್ ಅವರಿಗಾದ್ರೆ ಸಿಗುತ್ತೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ.